Welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಐದು ಮುಕ್ಕಾಲಾಯಿತು. ಫುಲ್ಲು ಮಳೆ ನೋಡ್ತಾ ಇರ್ಬೋದು, ಇನ್ನೂ ಹನಿತಾನೇ ಇದೆ. ಕಾಣ್ತಿದ್ಯಾ ಕಾಣ್ತಿಲ್ವಾ ಗೊತ್ತಿಲ್ಲ, ಫುಲ್ಲು ಇನ್ನೂ ಹನಿತಾನೇ ಇದೆ. ಸೊ ಪುನರ್ವು ಈಗ ಎದ್ದ, ಅವ್ನು ಮೂರು ಗಂಟೆಗೆ ಮಲಗಿದ್ದ, ಈಗ ನಾನೇ ಎಬ್ರಿಸಿದ್ದು. ಮತ್ತು ರಾತ್ರಿ ಮಲಗದೆ ಒಂದು ಗಂಟೆ, ಮತ್ತು ಇನ್ನೇನಾರು ಆರು ಏಳು ಗಂಟೆಗೆ ಎದ್ಬಿಟ್ರೆ ಮತ್ತೆ ಎರಡು ರಾತ್ರಿ ಮಧ್ಯರಾತ್ರಿ ಎರಡು ಗಂಟೆಗೆ ಮಲ್ಕೊಂಡ್ಬಿಡ್ತಾನೆ, ನನಗೆ ಟೈಮ್ ಅಡ್ಜಸ್ಟ್ ಆಗಲ್ಲ ಅಂತ. ಸೊ ಇವತ್ತು ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಏನು ಗೊತ್ತಾ, ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಚರ್ಮುರಿ ಮಾಡೋಣ ಅಂತ ಹೇಳಿ ಬಿಸಿ ಬಿಸಿ ಅಲ್ಲ ಹಸಿ ಹಸಿ ಚರ್ಮುರಿ, ಬಿಸಿ ಬಿಸಿ ಅಲ್ಲ, ಬಿಸಿ ಬಿಸಿ ಟೀ ಜೊತೆ ಹಸಿ ಚರ್ಮುರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಚಳಿ ಬೇರೆ, ಪುನರ್ವು ಕೂಡ ಈಗ ಎದ್ದಿದ್ದಾನೆ. ಊಟ ತಿನ್ಸೋಣ ಅಂದರೆ ಬೇಡ ಅಮ್ಮ ಅಂತ ಅಂದ. ಅಂದರೆ ಮಲಗಬೇಕಾದ್ರೆ ಊಟ ಮಾಡಿಸಿ ಮಲಗಿಸಿದ್ದೆ. ಇವತ್ತು ಅವನಿಗೇನು ಸ್ನಾನ ಏನೂ ಮಾಡಿಸಿಲ್ಲ, ಬೆಳಗ್ಗೆಯಿಂದನೂ ಬರೀ ಮಳೆನೇ. ಪುನಿಯು ಬೇರೆ ಯೂನಿಫಾರ್ಮ್ ತೊಳೆದಾಕಿದ್ದೀನಿ, ಅವು ಒಣಗೇ ಇಲ್ಲ. ಈ ಟೆರಸ್ ಮೇಲಿದ್ದಾವೆ, ಕಾಣಿಸ್ತಾ ಇದೆಯಾ ಟೆರಸ್? ಹಾಂ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ವೈಟು ವೈಟ್ ಆಗಿರೋದ್ರಿಂದ ವೈಟ್ ಮೋಡ ಕಾಣ್ತಾ ಇಲ್ಲ. ಸೊ ಹಾಗಾಗಿ ಮಳೆ ಬರ್ತಿದೆ ಫುಲ್ಲು ಸಿಕ್ಕಾಬಟ್ಟೆ. ಹಾಗಾಗಿ ಈಗ ಚರ್ಮುರಿ ಮಾಡೋಣ ಅಂತ ಹೇಳಿ ಇಲ್ಲೇ ಪುರಿ ಬಂದಿದ್ರು ಮಾರೋಕ್ಕೆ. ಇಲ್ಲಿ ಪುರಿ ಹತ್ರದಲ್ಲಿ ಶಾಪಲ್ಲೆಲ್ಲ ಸಿಗಲ್ಲ ನನ್ನ ಪ್ರಕಾರ, ಗೊತ್ತಿಲ್ಲ. ಇಲ್ಲಿ ಅಂಗಡಿಲಿ ದಿನಸಿ ಅಂಗಡಿಲಿ ಸಿಗಲ್ಲ. ಸೊ ಬಂದಿದ್ರು ಮಾರೋಕ್ಕೆ. ಪುನಿ ಪುನಿಗೆ ಅಂತೀನಿ, ಪುನರ್ವಿಗೆ ತುಂಬಾ ಇಷ್ಟ ಪುರಿ ಅಂದರೆ. ಸೊ ಹಾಗಾಗಿ ತೊಗೊಂಡಿದ್ದೆ, ಅದನ್ನು ಚರ್ಮುರಿ ಮಾಡೋಣ ಇವತ್ತು ಅಂತ ಹೇಳಿ. ಬನ್ನಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಷ್ಟು ಹತ್ತು ರೂಪಾಯಿದಷ್ಟೇ, ಇಷ್ಟೇ ಇರೋದು, ಜಾಸ್ತಿ ಇಲ್ಲವೇ ಇಲ್ಲ. ಕೊತ್ತಂಬರಿ ಬೇಕಲ್ಲ ತೋರ್ಸೋಕ್ಕೆ ಅಥವಾ ಚರ್ಮುರಿಗೆ ಇದಿಲ್ಲ ಅಂದರೆ ಚೆನ್ನಾಗಲ್ಲ ಅಂತ ಹೇಳಿ ತೊಗೊಂಬಂದೆ. ಹತ್ತು ರೂಪಾಯಿ ಫ್ರೆಂಡ್ಸ್ ಇದು.
ಸೊ ನೋಡಿ ಫ್ರೆಂಡ್, ಈ ಥರ ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು. ಅಂದರೆ ನಾನು ಇದರಲ್ಲಿ ಒಂಥರ ಬಾಕ್ಸ್ ಟೈಪ್ ಬರುತ್ತೆ, ಅದರೊಳಗಡೆ ಹಾಕ್ಬಿಟ್ಟು ತಿರುಗಿಸಿದ್ರೆ ಸಣ್ಣದಾಗಿ ಚಾಪ್ ಆಗುತ್ತೆ. ಅದರಲ್ಲೇ ಚಾಪ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟನ್ನು ತುರ್ಕೋಬೇಕು, ಬಟ್ ಇರಲಿಲ್ಲ, ಹಂಗಾಗಿ ಇದರಲ್ಲೇ ಚಾಪ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಪುರಿ ತೊಗೊಂಡಿದ್ದೀನಿ. ಈಗ ಟೀ ಮಾಡ್ಕೊಳ್ಳೋದಕ್ಕೆ ನನಗೆ ಎಷ್ಟು ಬೇಕಷ್ಟು ಒಂದು ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹಾಲು, ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಒಬ್ಬಳೇ ಆಗಿರೋದ್ರಿಂದ ಒಂದು ಲೋಟ ಸಾಕು. ಸ್ವಲ್ಪ ದೊಡ್ಡ ಲೋಟದಲ್ಲೇ ಹಾಕ್ಕೊಂಡು ಅದ್ರಲ್ಲಿ ಮುಕ್ಕಾಲು ಲೋಟ ಟೀ ಆಗುತ್ತೆ ಸಾಕು. ಒಂದೂವರೆ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಟೀ ಪುಡಿನ ಹಾಕ್ಕೊತಾ ಇದ್ದೀನಿ, ಎಷ್ಟು ಬೇಕಷ್ಟು.
ಇದನ್ನು ತೊಗೊಂಡಿದ್ದೀನಿ ಚಾಟ್ಸ್, ಇದು ಚಿಂಕುರ್ಲಿ ಅಂತ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ.
ಈಗ
ಬೂಂದಿ ಖಾರ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟೇ, ಒಂದು ಸ್ಪೂನು ಇಲ್ಲ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಟೊಮೊಟೊ, ಸ್ವಲ್ಪ ಸಣ್ಣಗೆ ಹೆಚ್ಕೋಬೇಕು ಈ ಥರ ಈರುಳ್ಳಿ. ನಾನು ಕಟ್ ಮಾಡ್ಕೊಳ್ಳೋದೇ ಇತ್ತಲ್ಲ, ಅದರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪುರಿ, ಇದು ಸ್ವಲ್ಪ ಆಗಲೇ ಮಿಕ್ಸ್ ಮಾಡಿದ್ದೆ ಖಾರನ, ತಿನ್ನೋಣ ಅಂತ ಹೇಳಿ ತಿನ್ನೋಕ್ಕಾಗಲಿಲ್ಲ. ಸೊ ಇದು ಪುರಿ ಅಂದರೆ ಸಪ್ಪೆ ಪುರಿ, ಇದು ಫುಲ್ಲು ಸಪ್ಪೆ ಇರುತ್ತೆ ಆ ಥರ ಪುರಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ, ತುಂಬಾ ಕ್ರಿಸ್ಪಿಯಾಗಿದೆ ಇದು ನೋಡಿ.
ಈಗ tea ಕೂಡ ಮಳ್ತಾ ಇದೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪುರಿ ಹಾಕ್ಕೊಂಡಿರೋ ಬೌಲಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟು, ಬೂಂದಿ ಖಾರ, ಕಡಲೆ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂತಹ ಟೊಮೊಟೊ. ನಾನು ಒಂದು ಸಣ್ಣದೊಂದು ಒಂದೇ ತೊಗೊಂಡಿದ್ದು ಟೊಮೊ ಟೊಮೊಟೊನ. ಸ್ವಲ್ಪ ಅದು ಯೆಲ್ಲೋ ಕಲರ್ ಕಾಣ್ತಾ ಇದೆ, ಇನ್ನು ಚೆನ್ನಾಗಿ ಹಣ್ಣಾಗಬೇಕಾಗಿತ್ತು. ಆಮೇಲೆ ಒಂದು ಮುಕ್ಕಾಲು ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಚಿಂಕುರುಳಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಅದು ಪುರಿಲೂ ಕೂಡ ಉಪ್ಪಿರಲ್ಲ, ಚಿಂಕುರುಳಿ ಮಾತ್ರ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಸ್ವಲ್ಪ ಬೆಲ್ಲ. ಇದಕ್ಕೆ ಖಾರದ ಪುಡಿ ಬದಲು ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ಕೊಬೋದು. ಈಗ ನೋಡಿ, ಸೊ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸಿಲ್ಲ, ಸ್ಕಿಪ್ ಆಗಿದೆ. ಈಗ ಚರ್ಮುರಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತಿನ್ನೋಕ್ಕೂ ಕೂಡ ಅಷ್ಟೇ ಸೂಪರಾಗಿತ್ತು, ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. ಒಂದೇ ಒಂದು ಸಲ ಈ ಥರ ಮಾಡ್ಕೊಂಡು ಟ್ರೈ ಮಾಡಿ. ಚಳಿಗಂತೂ ಮಸ್ತಾಗಿತ್ತು. ಪುನರ್ವುಗೆ ಇದನ್ನು ಬೂಸ್ಟ್ ಕುಡಿಸ್ತಾ ಇದ್ದೀನಿ. ಅವನು ಚರ್ಮುರಿ ತಿನ್ನೋ ಅಂತಂದರೆ ಬೇಡ ಅಮ್ಮ ನಾನು ಆಮೇಲೆ ತಿಂತೀನಿ ಅಂದ. ಸೊ ಹಾಗಾಗಿ ಅವನಿಗೆ ಬೂಸ್ಟ್ ಬೇಕು ಅಂದ, ಬೂಸ್ಟ್ ಮಾಡಿಕೊಟ್ಟೆ. ನಾನೇನು ಕುಡ್ದಿಲ್ಲ, ಅಲ್ಲೇ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವನಿಗೆ ಕುಡಿಸ್ಬಿಟ್ಟು ಆಮೇಲೆ ನಾನು ತಿನ್ನೋಣ, tea ಕುಡಿಯೋಣ ಅಂತ ಹೇಳಿ. ಇವಾಗಲೇ ಆರು ಗಂಟೆ ಆಗೋಯ್ತು ನಾನು ಹೆಚ್ಕೊಂಡು ಮಾಡೋ ಅಷ್ಟರೊಳಗಡೆ.
ಚರ್ಮುರಿ ಸಖತ್ತಾಗಿದೆ ಫ್ರೆಂಡ್ಸ್ ಮಾತ್ರ ಟೇಸ್ಟು. ನಾನು ನೋಡಿದೆ ಟೇಸ್ಟ್ ಮಾಡಿ. ಹಾಗೆ ಬಿಸಿ ಬಿಸಿ tea ಸಖತ್ತಾಗಿದೆ ಮಾತ್ರ. ಇದಕ್ಕೊಂಚೂರು ನಿಂಬೆಹಣ್ಣು ಇರಬೇಕಾಗಿತ್ತು, ಇನ್ನೂ ನಿಂಬೆಹಣ್ಣು ಹಿಂಡ್ಕೊಂಡಿದ್ರೆ ಇನ್ನೂ ಸಖತ್ತಾಗಿರೋದು. ಸೂಪರ್. ಅವ ಇದೆಲ್ಲ ಹೆಂಗ್ ಮಾಡೋದು ಕಲ್ತವ ನೀನು? ವಾವ್, ಎಷ್ಟು ಸಖತ್ತಾಗಿ ಮಾಡಿದ್ಯಾ. ನನಗೆ ಬರಲ್ವಲ್ಲ ಕಂದ. ಅವ ಇದೆಲ್ಲ ಹೆಂಗ್ ಮಾಡೋದು ಕಲ್ತಿ ಬಂಗ್ರಿ, ನನಗೆ ಬರಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ಯಾ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದಾನೆ ನನ್ನ ಮಗ. ಎತ್ತಿನ ಗಾಡಿ ಮಾಡಿದ್ದಾನೆ, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ದಾನೆ, ಸಖತ್ತಾಗಿ ಕಾಣಿಸ್ತೈತೆ. ನನಗೆ ಬರಲ್ಲ ಮಾಡೋಕ್ಕೆ. ವಾವ್, ಸಖತ್ತಾಗಿ ಮಾಡಿದ್ಯಾ ಬಂಗಾರಿ, ಎಷ್ಟು ಕ್ಲೀನಾಗಿ ಕಲ್ತಿದ್ದಾನೆ.
ನಾನು ಹೂವು ಮಾಡ್ತೀನಿ ತಡಿ.
ಬೂವ ಮಾಡೋದು ಬರುತ್ತಾ? ಮಾಡು ನೋಡೋಣ, ಹೆಂಗೆ ಮಾಡ್ತೀಯ?
ಹ್ಮ್. ಏ
ಏಯ್ ಬೂವಾ,
ಅಮ್ಮ, ತಿಂಗಡಿ ಕ್ಯಾಚ್ ಕೊಡೆ.
ಹ್ಞೂ ಎತ್ತಿಂಗಡೆ
ಕ್ಯಾಚು
ಹಂಗಂದ್ರೆ ಇದೇನು ಸಿಕ್ಸ್ ಇದ್ದಿದೇನು?
ಆಮೇಲೆ ಅಮ್ಮ
ಹ್ಞೂ
ಅಮ್ಮ ಬಂಜಿ ಬಿಡ್ತೀನಿ.
ಬಂಡಿ ಬಿಡ್ತಿದ್ಯಾ? ಅಲ್ಲ, ಇದೇನಿತ್ತು ಸಿಕ್ಸ್ ಇದ್ದಿದ್ದು?
ಭುಜ ಭುಜ.
ಹಾಂ, ಭುಜ.
ಹ್ಞೂ
ವಾವ್.
ನನ್ನ ನನ್ನ
ಹ್ಞೂ ಹ್ಞೂ
ಏ
ವಾವ್, ಸೂಪರ್ ಮಗನೇ. ಇದೆಲ್ಲ ಯಾರು ಮಗನೇ ನಿಂಗೆ ಹೇಳ್ಕೊಟ್ಟಿದ್ದು?
ನಂಗೆ ಗೊತ್ತಿಲ್ಲ.
ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ಪಪ್ಪ.
ನಿಮ್ಮ ಪಪ್ಪನ?
ಹ್ಮ್.
ಏ ವಾ,
ಅಮ್ಮ ಒಂದಿದ್ದ ಕೊಡೆ.
ಏನ?
ಒಂದು ಏನು ಹೇಳಿ ಒಂದಿದ್ದೆ.
ಈ ಥರ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾನೆ ಮನೇಲಿ ಅವನು. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನಿಜವಾಗ್ಲೂ. ಅದು ಹತ್ರದಿಂದ ನೋಡೋಕ್ಕಂತೂ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು, ಸೇಮ್ ಗಾಡಿ ಥರನೇ ಕಾಣಿಸ್ತಾ ಇತ್ತು. ಇವ್ರ ಪಪ್ಪ ಹೇಳ್ಕೊಟ್ಟಿರೋದು. ಇನ್ನು ಎತ್ತನ್ನಂತೂ ಸಖತ್ತಾಗಿ ಮಾಡ್ತಾನೆ. ಎತ್ತು ಈ ಥರ ಇದು ಕೊಂಬು ಎಲ್ಲ ಮಾಡ್ತಾ ಇರ್ತಾನೆ. ಭುಜ, ಅಮ್ಮ ಇದು ಭುಜ, ಇದು ಕಾಲು ಅಂತೆಲ್ಲ ಮಾಡ್ತಾ ಇರ್ತಾನೆ. ಟ್ಯಾಕ್ಟ್ರುಗಳೆಲ್ಲ ಮಾಡ್ತಾ ಇರ್ತಾನೆ. ಚೆನ್ನಾಗಿ ಅಭ್ಯಾಸ ಮಾಡಿಸಿದ್ದೀವಿ ಇದನ್ನೆಲ್ಲ. ಆದರೆ ತಂದು ಹೊಸ್ದ್ರಲ್ಲಿ ಅವ್ನಿಗೇನೂ ಬರ್ತಿರಲಿಲ್ಲ, ಇವಾಗೆಲ್ಲ ಕಲ್ತಿದ್ದಾನೆ ಅವನು. ಅವ್ರ ಅಪ್ಪನ ಹತ್ರ ಮಾಡ್ಕೊಂಡು ನೋಡಿ ನೋಡಿ ಕಲಿತು. ಈಗ ಟೈಮ್ ಕೂಡ ಒಂಬತ್ತುವರೆ ಆಗ್ತಾ ಬಂತು. ಒಂಬತ್ತುವರೆ ಮೇಲೆ ಅಡುಗೆ ಮಾಡೋಣ ಅಂತೇಳಿ ಬಂದೆ. ನಾನು ಮಧ್ಯಾಹ್ನ ನೆನೆ ಹಾಕಿದ ಕಾಳೆಲ್ಲ ಚೆನ್ನಾಗಿ ನೆಂದಿತ್ತು. ಒಂದು ಹನ್ನೆರಡು ಗಂಟೆಗೆ ನೆನೆ ಹಾಕಿ ಒಂಬತ್ತು ಗಂಟೆಲಿ ಮಾಡ್ತಾಯಿದ್ದೀನಿ. ಒಂದು ಆರೇಳು ಗಂಟೆ ಕಾಲ ಚೆನ್ನಾಗಿ ನೆಂದಿದೆ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಕಾಳು ಅಂತ ಹೇಳಿ. ಎಲ್ಲ ತೊಳೆದು ನೆನೆಸಿದ್ದೆ. ಸೊ ಹಾಗಾಗಿ ಕಲ್ಲು ಏನೂ ಇಲ್ಲ, ಕಸ ಏನೂ ಇಲ್ಲ. ಚೆನ್ನಾಗಿ ತೊಳೆದಿರೋದ್ರಿಂದ ಚೆನ್ನಾಗಿದೆ. ಪ್ರೋ ರಿಚ್ ಪ್ರೋಟೀನ್ ಸಾಂಬಾರು ಅಂತಲೇ ಹೇಳ್ಬೋದು. ಮತ್ತು ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟು. ಎಲ್ಲ ಬೆರಕೆ ಕಾಳು ಸಾಂಬಾರಂತೂ ಸಖತ್ತಾಗಿರುತ್ತೆ. ಎಲ್ಲ ಕಾಳು ನೆನೆಸಿ ಮಾಡೋಣ ಮಾಡೋಣ ಅಂತ ತುಂಬ ದಿನ ಅಂದ್ಕೊತಿದ್ದೆ, ಮರ್ತು ಮರ್ತೇ ಹೋಗೋದು. ಸೊ ಅದಕ್ಕೆ ತೊಂಡೆಕಾಯಿ ಮತ್ತು ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟು ಇಷ್ಟನ್ನು ತರಕಾರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತೊಗರಿಬೇಳೆ ಸ್ವಲ್ಪ, ಹೆಸ್ರುಬೇಳೆ ಸ್ವಲ್ಪನೂ ಹಾಕ್ಕೊಬೋದು. ಬಟ್ ನಾನು ಮರ್ತುಬಿಟ್ಟೆ. ಇಲ್ಲಾಂದರೆ ಸ್ವಲ್ಪ ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೂ ರುಚಿ ಚೆನ್ನಾಗಿರುತ್ತೆ. ಇವಾಗ ಬೆರಕೆ ಕಾಳೆಲ್ಲ ನೆನೆಸಿದ್ನಲ್ಲ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಅರ್ಧ ಮೊಳಕೆ ಕಟ್ಟಿಟ್ಟಿದ್ದೀನಿ. ಇಷ್ಟೊಂದು ಬೇಕಾಗಲ್ಲ ಸಾಂಬಾರು, ಕಾಳು ಮೊದಲೇ ತಿನ್ನಲ್ಲ ಪುನಿ. ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಮ್ಮ ಕಡೆ ಏನು ಹಾಕೋದಿಲ್ಲ, ಟೊಮೊಟೊ ಇದ್ದರೆ ಹಾಕ್ಕೊಳ್ಳಿ, ನಾನು ಟೊಮೊಟೊ ಹಾಕಿಲ್ಲ ಇಲ್ಲ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಬೇಯಕ್ಕಿಟ್ಟು ಈ ಕಡೆ ಒಂದು ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ. ಅದು ವಿಷಲ್ ಬರ್ತಾ ಇದೆ ಆಲ್ರೆಡಿ. ಈಗ ಒಂದು ಸ್ಪೂನು ಎರಡು ಸ್ಪೂನು ಸಾಂಬಾರು ಪುಡಿ ಅಂದರೆ ಧನಿಯಾದ ಪುಡಿ, ಎಲ್ಲ ಕಾಳುಗಳನ್ನು ಹಾಕಿ ಮಿಕ್ಸ್ ಮಿಲ್ ಮಾಡಿಸಿರ್ತಾರೆ ಅದು. ಒಂದು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು. ನಾನು ಟೊಮೊಟೊ ಆ್ಯಡ್ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಹುಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಇದು ಪುಳ್ಳಗಿರಬೇಕು, ಹಾಗಾಗಿ ನೋಡಿ ಇಲ್ಲಿ ಕತೆನ ರುಬ್ತಾ ರುಬ್ತಾ ಬ್ಲೇಡೇ ಕಟ್ಟಾಗೋಯ್ತು. ಜೋರಾಗಿ ಸೌಂಡ್ ಬಂತು, ಪಕ್ಕದ ಮನೆಯವರು ಕೂಡ ಕೇಳ್ತಾಯಿದ್ರು ಏನಾಯಿತು ಅಂತ ಹೇಳಿ. ಅಷ್ಟು ಜೋರಾಗಿ ಶಬ್ದ ಆಯಿತು, ಮುರಿದು ಹೋಯಿತು. ಈಗ ಒಗ್ಗರಣೆ ಮಾಡ್ಕೊತಿದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಆಗೋಯ್ತು, ಇನ್ನು ನುಣ್ಣಗೆ ರುಬ್ಕೋಬೇಕಿತ್ತು, ಏನು ಮಾಡೋಂಗಿಲ್ಲ. ಸೊ ಈರುಳ್ಳಿ, ಸಾಸಿವೆ, ಎಣ್ಣೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕ್ಕೊಬೋದಿದ್ರೆ ನಮ್ಮ ಮನೇಲಿ ಇರಲಿಲ್ಲ, ಸೊ ಹಾಗಾಗಿ ಹಾಕಿಲ್ಲ. ಖಾರನ ಮಿಕ್ಸ್ ಮಾಡಿ ಕುದಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಬಿಡ್ಕೊಂತಿದ್ದಾಗೆ ನೋಡಿ ಇಲ್ಲಿ ವಿಷಲ್ ಕೂಡ ಬಿಟ್ಟಿದೆ, ಅದನ್ನು ಹಾಕ್ಕೋತಾ ಇದ್ದೀನಿ. ನಾನೇನು ಸೊ ಹಾಕಿರೋದೇ ಸ್ವಲ್ಪ ನೀರಿರೋದ್ರಿಂದ ನಾನೇನು ಅದನ್ನು ಫಿಲ್ಟ್ರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಹಾಗೆ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಬೇಕಂದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸಪ್ಪೆಸರು ಅಂದರೆ ಕಾಳಿನ ನೀರನ್ನು ಹಾಕ್ಕೋಬೋದು. ಬಟ್ ನಾನು ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದು ನಮ್ಮಮ್ಮ ಮಾಡ್ತಾರೆ ಯಾವಾಗಲೂ, ಹಂಗಾಗಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಆಪ್ಷನಲ್ಲು, ನಾನು ಹಾಕ್ಕೊಂಡೆ ಇತ್ತು ಅಂತ ಹೇಳಿ. ಹತ್ತು ರೂಪಾಯಿ ಕೊಟ್ಟು ಬೇರೆ ತಂದಿದ್ನೆಲ್ಲ, ವೇಸ್ಟ್ ಆಗುತ್ತೆ ಅಂತ ಹೇಳಿ. ಅಂದರೆ ರುಚಿನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಅಮ್ಮ ಮಾಡೋ ಸ್ಟೈಲ್ ಸೇಮ್ ಟು ಸೇಮ್ ಇದೇ ಥರ ನಮ್ಮಮ್ಮ ಮಾಡೋದು. ಸಾರು ವೈಸ್ ಅಂತೂ ನಿಜವಾಗ್ಲೂ ಅಲ್ಟಿಮೇಟ್ ಸಕ್ಕತ್ತಾಗಿ ಬಂದಿತ್ತು ಸಾಂಬಾರು ಅಂತೂ. ನನಗಂತೂ ಪರುವಿನ ಸಾರು, ನಮ್ಮ ಕಡೆ ಪರು ಮಾಡ್ತಾರೆ ಆ ಥರ ಫೀಲ್ ಆಗ್ತಾಯಿತ್ತು ಪರುವಿನ ಸಾರು ಥರ. ನಿಜವಾಗ್ಲೂ ಚೆನ್ನಾಗಿತ್ತು. ಇದಕ್ಕಿನ್ನೂ ಬೇರೆ ಬೇರೆ ತರಕಾರಿಗಳ್ನ ಆ್ಯಡ್ ಮಾಡಿಕೊಂಡು ಬೇರೆ ಕಾಳುಗಳ್ನ ಹಾಕ್ಕೊಂಡಿದ್ರೆ ಇನ್ನೂ ಮಸ್ತಿರೋದು ಸಾಂಬಾರು. ಆದರೂ ಕೂಡ ಸಖತ್ತಾಗಿ ಬಂದಿತ್ತು. ಬಿಸಿ ಬಿಸಿ mudde ಮತ್ತು ಬೆರಕೆ ಕಾಳು ಸಾಂಬಾರು, ತರಕಾರಿ ಕೂಡ ಬೆರಕೆ ಹಾಕಿದ್ದೀನಿ. ಸಖತ್ತಾಗಿ ಬಂದಿತ್ತು ಸಾಂಬಾರು ಕೂಡ. ನಮ್ಮ ಅಣ್ಣ ಏನು ರಿವ್ಯೂ ಕೊಡ್ತಾನೆ ನೋಡಿ ಈಗ. ಸಕ್ಕ ಅದು ಅವ್ನು ಕೈಯಲ್ಲಿ ತೋರಿಸೋನು ಇವತ್ತು ಹಂಗೆ ಬಾಯಲ್ಲಿ ಹೇಳ್ತವನೆ, ನಾನು ಮ್ಯೂಟ್ ಮಾಡಿದ್ದೀನಿ. ಕೈಲಿ ನಿಜ ಅಲ್ಟಿಮೇಟು. ಅವ್ನು ಯಾವಾಗಲೂ ಸೂಪರ್ ಅಂತ, ನಿಂಗೆ ಸ್ವರ್ಗ ಅಂತಾನೆ. ಅವ್ನು ನೋಡಬೇಕು ಅವನು ಯಾವ ಥರ ಹೇಳ್ತಾನೆ ಅಂತ. ನಮ್ಮ ಅಣ್ಣ ಒಬ್ಬನೇ ರಿವ್ಯೂ ಕೊಡೋದು ಚೆನ್ನಾಗಿ, ಇನ್ನು ಯಾರೂ ಕೊಡಲ್ಲ. ಇವ್ನು ನಮ್ಮ ಸ್ವಂತ ಅಣ್ಣ ವಿನಯ್ ಅಂತ. ಯಾರೋ ಕೇಳ್ತಾಯಿದ್ರು ಕಮೆಂಟಲ್ಲಿ ಯಾರು ನಿಮ್ಮ ಅಣ್ಣ ಅಂದರೆ ಅಂತ. ಇವ್ನು ನಮ್ಮ ಅಣ್ಣ, ನಮ್ಮ ಜೊತೆನೇ ಇದ್ದಾನೆ ಈ ಸದ್ಯಕ್ಕೆ. ಸೊ ಸ್ವಲ್ಪ ದಿನ ಇರ್ತೀನಿ ಅಂತ. ಚೆನ್ನಾಗಿ ಇತ್ತು ಅಂತ ಹೇಳ್ದ ಆ ಸಾರಂತೂ.
ಹಲೋ, ಏ ಮಿಸ್ ಆಗಿ ಬಂದೈತೆ. ನಾನು ಪಾಪ ಹಿಡ್ಕೊಂಡಿದ್ನಲ್ಲ, ಹಾಂ, ಮಿಸ್ ಆಗಿ ಬಂದೈತೆ.
ದಿನ ಇವರು ಒಪ್ಪಂದ ಮಾಡ್ಕೊಂಡಿರ್ತಾರೆ, ಎಂಟು ಗಂಟೆವರೆಗೂ ನಾನು ಧಾರಾವಾಹಿ ನೋಡ್ತೀನಿ, ಎಂಟೂವರೆವರೆಗೂ ಪುನರ್ ನೋಡ್ತಾನೆ, ನೋಡ್ತಾನೆ ಇರ್ತಾನೆ ಅವ್ನು ಬಂದಾಗ. ಹಂಗಾಗಿ ಅವನಿಗೆ ಕ್ರಿಕೆಟ್ ಹುಚ್ಚು, ಕ್ರಿಕೆಟ್ ನೋಡಬೇಕು ಅಂತ ಹೇಳಿ ರಿಮೋಟ್ ಇಸ್ಕೊತಾನೆ. ರಿಮೋಟುಗೋಸ್ಕರ ಫೋನ್ ಕೊಡ್ತಾನೆ, ತಗೋ ನೀನು ಫೋನ್ ನೋಡು ನಾನು ಇದು ನೋಡ್ತೀನಿ ಅಂತ. ಇವತ್ತು ಮಿಸ್ಸಾಗಿ ಯಾರಿಗೋ ಫೋನ್ ಮಾಡಿಬಿಟ್ಟವನೆ ಅವ್ನ ಬ್ರದರ್ಗೆ. ಸೊ ಹಾಗಾಗಿ ಮತ್ತೆ ಅವ್ರು ರಿಟರ್ನ್ ಮಾಡ್ತಾಯಿದ್ರು, ಯಾಕೋ ಇಷ್ಟೊತ್ತು ಮಾಡ್ತಿ ಇಷ್ಟೊತ್ತಿನಾಗ ಮಾಡಿದಾರಲ್ಲ ಅಂತ ಹೇಳಿ. ಇವನು ತರಲೆ ಮಾಡೋದು ಜಾಸ್ತಿ, ಬರೀ ಅವ್ರ ಮಾಮನ ಜೊತೆ, ಮಾಮ ಅವ್ರ ಮ ಅಪ್ಪ ಬಂದ ತಕ್ಷಣವೇ ಹೆಚ್ಕೊಂಬಿಡ್ತಾನೆ. ಫೋನು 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 ಎಷ್ಟು ಎಂಜಾಯ್ ಮಾಡ್ಕೊಂಡು ಫೋನ್ ಮಾಡ್ತಾಯಿದ್ದಾನೆ ನೋಡ್ರಿ ಅಲ್ಲಿ. ಹಂಗೆ ಹಿಂಗೆ ಅಂತ ನನಗೆ ಒಂದು ಸಲನೂ ಹಿಂದಿರುಗಿ ಹೇಳಲ್ಲ, ಅವ್ರ ಅಪ್ಪ ಬಂದ ತಕ್ಷಣವೇ ಹಿಂದಿರುಗಿ ಹೇಳ್ಬಿಡ್ತಾನೆ.
ಮಂಕಂತ
ಮುಚ್ಕಂತಿದ್ದಾನೆ ಹಿಂಗೆ ಹಿಂಗೆ
ಮಂಕಂಡ
ಮುಚ್ಕತ್ತು, ಅದಕ್ಕೆ ಬಂದು ಒಕ್ಕಂತಿದ್ದಾನೆ ಒಳಕ್ಕೆ.
ಮಂಕಂಡೈತೆ ಮಗ.
ಹ್ಞೂ, ಮಲ್ಕೊಂಡಿದ್ದೆ. ಏಯ್,
ಬಿಡು, ನಾವೇ ತಿನ್ನೋಣ ಬಾ.
ಏನ್ ತಂದಿಯಾ?
ಬಾ, ನಾವೇ ತಿನ್ನೋಣ.
ಏನೋ ತಂದಾರಂತ ಪಪ್ಪ.
ಟನ್.
ಇದೇನಿದು?
ಮಾವಿನ ಹಣ್ಣಲ್ಲನಪ್ಪ,
ಏನಿದು?
ಮಾವಿನ ಹಣ್ಣು ತಂದರೆ.
ಅಷ್ಟೊತ್ನಾಗ ಅಲ್ಲಿ ಹನ್ನೆರಡು ಗಂಟೆ ಆಗೈತೆ. ಅವಾಗ ಒಂದು ಮಾವಿನ ಹಣ್ಣು ತಿಂದು ಈ ಥರ ಕುಣಿತಾ ಇದ್ದಾನೆ. ಒಂದು ಗಂಟೆ ಆದರೂ ಕುಣಿತಾ ಇರ್ತಾನೆ. ನನಗಂತೂ ಎಷ್ಟೊತ್ತಿಗೆ ಮಲ್ಕೊಳ್ಳೋಣಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಓಕೆ, ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಯಾರೆಲ್ಲೂ ಎಂಡ್ವರೆಗೂ ವಿಡಿಯೋ ನೋಡಿದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವ್ಲಾಗೊಂದಿಗೆ. Take care, bye.